Hi friends, welcome back to my YouTube channel Manavi Umesh Kannada vlog. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡಿ ತುಂಬ ದಿನವೇ ಆಯಿತು, ಸೊ ಅದಕ್ಕೋಸ್ಕರ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗೋಕ್ಕೂ ಮುಂಚೆ ಲಿವರ್ ಫ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾಯಿದ್ರು.
ನೋಡಿ, ಮುಣಿಸ್ಕೊಂಡು ಹೋಗಿ ಆಚೆ ಕುಂತಿದ್ದಾನೆ ನನ್ನ ಮಗ.
ಏನಕ್ಕೋ ಮೋಕ್ಷಿ ಅವ್ರ ಅಪ್ಪನ ಜೊತೆ ಹಠ ಮಾಡ್ಕೊಂಡು ಮುನಿಸ್ಕೊಂಡು ಆಚೆ ಕೂತಿದ್ದ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ನಾನೇನೋ ಬೇರೆ ಕೆಲಸ ಮಾಡ್ತಾಯಿದ್ದೆ, ನನಗೆ ಗೊತ್ತಿಲ್ಲ ಅವ್ನು ಏನಕ್ಕೆ ಮುನಿಸ್ಕೊಂಡ ಅಂತ. ಆಟ ಆಡಿಸ್ತಾಯಿದ್ರು ಅವರು.
ಕಾರ್ ಕಾರ್ ಬೀಳುತ್ತೆ ಬಾಯಿ ಕಡೆ.
ನೋಡಿ ಫ್ರೆಂಡ್ಸ್, ನಾನು ಮ ನಾನೆಲ್ಲ ಮಾಡಿದ್ದು ಅವರೇ ಮಾಡಿದ್ದು, ಬಟ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿಕೊಂಡು ಮತ್ತೆ ಲಿವರ್ ಫ್ರೈ ಮಾಡ್ತಾಯಿದ್ದಾರೆ. ನಾನು ಅಪ್ಲೋಡ್ ಮಾಡಿರೋಂಥ ವೀಡಿಯೋನ ಮತ್ತೆ ನೋಡಿಕೊಂಡು ನನ್ನ ಹಸ್ಬೆಂಡ್ ಲಿವರ್ ಫ್ರೈ ಮಾಡ್ತಿದ್ದಾರೆ ಅಲ್ವಾ ಚಿನ್ಸ್?
ನನ್ನ ಮಗನ ಸಮಾಧಾನ ಮಾಡ್ತಾರೆ.
ಅವನು ವೀಡಿಯೋ ಆನ್ ಮಾಡಿದ ತಕ್ಷಣ ಮೋಕ್ಷಿ ನಾನು ಹೇಳ್ತೀನಿ ಅಂತ ಬಂದ. ಅಪ್ಪ ನೀನು ಸುಮ್ಮನೆ ಇರು ತಂದೆ ಅಂತ ಅಂದೆ. ಅಷ್ಟಕ್ಕೆ ಹಿಂಗೆ ಮನಸ್ಕೊಂಡು ಬಂದು ಮಲ್ಕೊಂಡವನು. ಹೇಳು ಮೋಕ್ಷಿ, ಇವಾಗ ಹೇಳು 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 ಮೋಕ್ಷಿ, ಸಾರಿ ಹೇಳು.
ಜೈ R C B,
R C B ಜೈ ಅನ್ನು ಮಚ್ಚಿ.
ಜೈ ಆರ್ ಸಿ ಬಿ.
ನೋಡಿ, ಆರ್ ಸಿ ಬಿ ಆಟ ನಡೀತಿರೋದಕ್ಕೆ ಇವರಿಬ್ಬರು ಆಟ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ಮದೇ. ಹೆಂಗಾಗ್ತೀಯ ವಿರಾಟ್ ಅಂತ ಎಲ್ಲಿ ಎಲ್ಲಿದೆ ನೋಡಿ ಗೈಸ್. ಆರ್ ಸಿ ಬಿ ಅಂದರೆ ಎಷ್ಟು ಹುಚ್ಚು ಅಂತ ನಮ್ಮ ಮನೆಯವ್ರಿಗೆ. ಟೀ ಶರ್ಟ್ ತರಿಸಿ ಹ್ಯಾಂಗ್ ಮಾಡಿ ವಾಲ್ಗೆ ಹಾಕ್ತಿರೋದು. ಯಾಕೆ ಚೇಂಜ್ ನಿನಗೆ ಆರ್ ಸಿ ಬಿ ಅಂದರೆ ಅಷ್ಟೊಂದು ಇಷ್ಟ?
ನಮ್ಮ ಟೀಮು ನಾವು ಬಿಟ್ಕೊಡಲ್ಲ.
ಟೀಮ್ ಬಿಟ್ಕೊಡಲ್ಲ ಓಕೆ, ಬಟ್ಟು ಇಷ್ಟೊಂದು
ಹ್ಞೂ
ಹೇಳು ಹೋಗಲಿ ಆರ್ ಸಿ ಬಿಗೆ ಜೈ ಅಂತ.
R T B D R T B D R T B D R T B D.
Bye.
ಏನಾದರೂ ಹೇಳ್ತೀರಾ?
No no comments, no comment.
ನೀವೇನಾದರೂ ಹೇಳ್ತೀರಾ? ಏನು ಮೋಕ್ಷಿ? ನೋ ಕಮೆಂಟ್ಸ್ ಅಂತ. ಲೇಟ್ ಆಯಿತು, ಹೋಗಿ ಬನ್ನಿ, ಬಾಯ್ ಬಾಯ್.
ಬಾಯ್ ಚಿನ್ಸ್. ಏ ಬಿಟ್ಟೋಗಲ್ಲ, ಹೋಗಿ ಮಕ್ಷಿ. ಚಿನ್ಸ್ ಬಾಯ್
Bye bye.
ಬಾಯ್. ನೋಡಿ ನನ್ನ ಮಗ ಹೇಗೆ ಮಾಡಿದ್ದಾನೆ ಅಂತ. ನಾನು ಇದೇ ಇದಕ್ಕೆ ಮನೆ ಒಳಗಡೆ ಪ್ಲ್ಯಾಂಟ್ ತಂದಿರ ಇಡಲ್ಲ, ಎಲ್ಲ ಬೀಳ್ಸಿದ್ದಾನೆ. ಎಲ್ಲ ಕ್ಲೀನ್ ಮಾಡಬೇಕು ಇವಾಗ. ಗಿಡಗಳು ಬೀಳ್ಸಿರೋದಕ್ಕೆ ಅವನಿಗೆ ಊಟ ತಿನ್ನು ಅಂತ ಕೊಟ್ಟಿದ್ದೀನಿ, ಅದಕ್ಕೆ ಹಂಗೆ ಕುತ್ಕೊಂಡು ತಿಂತಾವನೆ. ಏನು ಕೆಲಸ ಇಲ್ವಲ್ಲಪ್ಪ ಅಂದ್ಕೊಂಡಿದ್ದೆ, ಇದೊಂದು ಕೆಲಸ ಕೊಟ್ಟಿದ್ದಾನೆ ಇವಾಗ. ಛೇ, ನಂಗೆ ಬೇಜಾರಾಗ್ತಿದೆ ನಿಜ. ಎಷ್ಟು ಕೆಲಸ ಹೆಣ್ಮಕ್ಳಿಗೆ ಕೆಲಸ ಮಾಡಿ ಮಾಡಿ ಮಾಡಿನೇ ಬೇಜಾರಾಗಿರುತ್ತೆ. ಅಂಥದ್ರಲ್ಲಿ ಮಕ್ಕಳು ಈ ಥರ ಮಾಡಿದ್ರೆ ಅಷ್ಟೇ. ಅದೇನು ಗೊತ್ತಾ, ಮಣ್ಣೆಲ್ಲ ತೆಗಿಬೇಕು, ಅದೇ ಹಿಂಸೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ, ಬೇಜಾರು ಮಾಡ್ಕೊಳಕ್ಕಾಗಲ್ಲ, ಈ ಕಡೆ ಖುಷಿನೂ ಆಗಲ್ಲ. ಅಯ್ಯಪ್ಪ, ಅವತ್ತು ಎಷ್ಟು ಕೆಟ್ಟ ಕೋಪ ಬರ್ತಿತ್ತು ಗೊತ್ತಾ. ಮನೆಯೆಲ್ಲ ಕ್ಲೀನಾಗಿ ಒರೆಸಿ ಮನೆಯೆಲ್ಲ ಕ್ಲೀನಾಗಿ ರೆಡಿ ಮಾಡಿದ್ದೆ. ಅವ್ನು ಬೀಳ್ಸೋಕ್ಕೂ ಮುಂಚೆ ಎಲ್ಲ ಕ್ಲೀನಾಗಿ ರೆಡಿ ಮಾಡಿದ್ದೆ. ಇನ್ನೇನು ಫ್ರೆಶ್ ಅಪ್ ಆಗೋದು ಒಂದೇ ಬಾಕಿ ಇತ್ತು. ಅಷ್ಟರಲ್ಲಿ ನನ್ನ ಮ ನನ್ನ ಮಗ ಇಂಥ ದೊಡ್ಡ ಕೆಲಸ ಕೊಟ್ಟ. ಅದು ಮಣ್ಣನ್ನು ಬಾಚೋದು ತೆಗೆಯೋದು ಅಂದರೆ ಅಪ್ಪಾ ತುಂಬಾ ಇರಿಟೇಟ್ ಮಾತ್ರ. ಸದ್ಯ ಅದು ಎಲ್ಲ ರಿಯಲ್ ಪ್ಲಾಂಟ್ ಅಲ್ಲ, ಹಾಗಾಗಿ ಬಚಾವಾದೆ. ಒಂದೇ ಒಂದು ರಿಯಲ್ ಪ್ಲಾಂಟ್ ಇದೆ ಅದು. ನಾವು ಮೂರನ್ನೂ ರಿಯಲ್ ಪ್ಲಾಂಟೇ ತಂದಿದ್ವಿ, ಬಟ್ ಹಾಳಾಯಿತು. ಒಂದೇ ಒಂದಿದೆ, ಅದೂ ಹೋಯ್ತು ಇವಾಗ. ಅದು ಒಂದು ಸಲ ಬಿದ್ದು ಬೇರು ಆಚೆ ಬಂತು ಅಂದರೆ ಸ್ವಲ್ಪ ಕಷ್ಟನೇ. ಕೆಲಸ ಇವತ್ತಪ್ಪ, ಕೆಲಸ ಇಲ್ಲ ಬಿಡಪ್ಪ ಅಂದ್ಕೊಂಡಿದ್ದೆ. ನಮ್ಮ ಮೋಕ್ಷಿ ಕೆಲಸ ಕೊಟ್ಬಿಟ್ಟ ಅಲ್ವಾ ಮೋಕ್ಷಿ? ಯಾಕೆ ಕೆಲಸ ಕೊಟ್ಟೆ? ಏನು ಸುಮ್ಮನೆ ಅಮ್ಮ ನೆಮ್ಮದಿಯಾಗಿರೋದು ಇಷ್ಟ ಆಗಲ್ವಾ ನಿನಗೆ? ಹೇಳ್ತೀನಿ, ಅದು ಏನು ಹೇಳ್ತಾನೆ ಗೊತ್ತಾ, ಅಮ್ಮ ನಿಮಗೆ ಎಷ್ಟು ಕೆಲಸ ಅಲ್ವಮ್ಮ, ಎಷ್ಟು ಕೆಲಸ ಮಾಡ್ತೀಯ ಅಲ್ವಮ್ಮ ಅಂತ ಡೈಲಾಗ್ ಬೇರೆ ಹೊಡಿತಾನೆ.
ಇವಾಗ ನೋಡು,
ಇವಾಗ ನಾ ಇವಾಗ ನನಗೆ ಹಿಂಸೆ ಕೊಡ್ತಾನೆ ಪಾಪ. ಆದರೂ ಅವನು ಬೇಕು ಅಂತ ಬೀಳಿಸ್ಲಿಲ್ಲ. ಅದು ಅಡುಗೆ ಮನೆಯಿಂದ ಹಿಂಗೆ ಬರೋಕೆ ಬಂದಿದ್ದಾನೆ, ಬಂದು ಗುದ್ದಿದ್ದಾನೆ ಅಲ್ವಾ ಮಕ್ಷಿ?
ಎಲ್ಲ ಅದೇ ಇತ್ತು.
ಇಲ್ಲ, ಅದೇ ಬಿತ್ತಂತೆ. ಅದಕ್ಕೆ ಕೈ ಕಾಲು ಇದೆಯಲ್ಲ, ಅದೇ ಬಿದ್ದೋಗೈತೆ. ಏನು ಹೇಳ್ತೀಯ ನೋಡು.
ಅದೇ ಬಿದ್ದೋಗ್ಬಿಡ್ತಂತೆ. ಮೊದಲು ಈ ಮ್ಯಾಪ್ ಚೇಂಜ್ ಮಾಡಿ ಎಂತ ಗೊತ್ತಾ, ನಾನು ಹೊಸ ತೊಗೊಂಡಿದ್ದೀನಿ. ಸೆವೆನ್ ಫಿಫ್ಟಿ ಕೊಟ್ಬಿಟ್ಟು ಒಂದು ಹೊಸ ಮಾಪ್ ತೊಗೊಂಡಿದ್ದೀನಿ. ನಾನು ಅನ್ಬಾಕ್ಸಿಂಗ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬಟ್ ಅದ್ರಲ್ಲಿ ನಂಗೆ ಒರ್ಸೋಕ್ಕೆ ಇಷ್ಟನೇ ಆಗ್ತಾಯಿಲ್ಲ. ಅದಕ್ಕೆ ಇದು ಎಷ್ಟೇ ಕಿತ್ತೋಗಿದ್ರು ಇದನ್ನು ಮಾತ್ರ ಬಿಡ್ತಿಲ್ಲ. ನಾನು ನಮ್ಮ ಹಸ್ಬೆಂಡ್ ತೆಗ್ಕೊಡ್ತಿಲ್ಲ. ಯಾಕಂದರೆ ಅದನ್ನು ಏಳ್ನೂರ ಐವತ್ತು ಕೊಟ್ಟು ತೆಗ್ಕೊಂಡಲ್ಲ, ಅದರಲ್ಲೇ ಒರ್ಸು, ನಾನು ತೆಗ್ಕೊಡಲ್ಲ ಅಂತ ಅವರು. ನಾನು ಅದ್ರಲ್ಲಿ ಒರ್ಸಲ್ಲ, ನಂಗೆ ಇಷ್ಟ ಆಗಲ್ಲ, ಈ ಥರದ್ದು ಇನ್ನೊಂದು ಬೇಕು ಅಂತ ನಾನು. ಅವ್ರು ತೆಗ್ಕೊಡ್ತಿಲ್ಲ, ನಾನು ಇದನ್ನು ಬಿಡ್ತಾ ಇಲ್ಲ. ಟೈಮ್ ಎಷ್ಟಾಗಿದೆ ಗೊತ್ತಾ ಇವಾಗ? ಟೆನ್ ಫಿಫ್ಟೀನು, ಓಕೆನಾ? ಅಪ್ಪ ಮಗ ಇಬ್ಬರು ಕುತ್ಕೊಂಡು ಅಡುಗೆ ಮನೇಲಿ ಮಾಡಿಟ್ಟಿರೋ ಅಡುಗೆ ಎಲ್ಲ ಓಪನೇ ಮಾಡಿಲ್ಲ, ಎಲ್ಲ ಆಗಾಗೆ ಇದೆ. ಅವ್ರು ಮಾತ್ರ ಹಣ್ಣು ಕುಯ್ಕೊಂಡು ತಿಂತಿರೋದು. ಅನ್ನ ಯಾರು ತಿಂತಾರೆ?
ಹ್ಞೂ,
ನೀವೇ ಕೂಲಿ.
ನಿಮಗೆ ಮಾಡಿರೋದು?
ಅದು ನೀವೇ ತಿನ್ಕೊಂಡ್ರಿ.
ನಿಮ್ಮ ಪಾಲಿಂದು?
ನೀನು ಇದೆಯಲ್ಲ,
ಇವು ಬೆಳಗ್ಗೆನೂ ಒಂದು ಬಾಕ್ಸ್ ಎಗ್ ರೈಸ್ ವೇಸ್ಟ್ ಮಾಡಿದ್ದಾರೆ. ಎಲ್ಲ ವೇಸ್ಟ್ ವೇಸ್ಟ್. ಇಂಥವಾದರೆ ಒಳಗೋಗುತ್ತೆ, ಅನ್ನ ಮುದ್ದೆ ಆದರೆ ಹೋಗಲ್ಲ ಅಪ್ಪ ಮಗಂಗೆ.
ಸುಮ್ಮನೆ ತಿನ್ನುವ. ನೀನು ತಿಂತೀಯ ಪೀಸ್?
ಕುಯ್ದರೆ ತಿಂತೀನಿ.
ಇಷ್ಟದಕ್ಕ ಇಷ್ಟದಕ್ಕ ತಿನ್ಕೊಂಡು ಒಂದು ಈಗ ಬಂದು ವಿಡಿಯೋ ಮಾಡಕ್ ಬರ್ಬೇಕಾದ್ರೆ ಬೈತಾವಳೆ
ನಾನು ಇವರಷ್ಟು ತಿಂದಿಲ್ಲ, ಇವರಷ್ಟು ತಿಂದಿಲ್ಲ ನಾನು.
ಅಲ್ವಾ ಮಚ್ಚ?
ನಾನು ನಿಮ್ಮಷ್ಟು ತಿನ್ನ ಮಕ್ಷೆ, ನಿಮ್ಮಷ್ಟು ತಿನ್ನ ಹೇಳು, ನಿಜ ಹೇಳಬೇಕು.
ಹ್ಞೂ, ಇದೆಲ್ಲ ಯಾರಮ್ಮ ತಿಂದಿದ್ದು?
ಯಪ್ಪ, ಅದೆಲ್ಲ ನಾನು ತಿನ್ನ. ನಾನು ತಿಂದರೆ ಮೋಕ್ಷಿ ಪ್ಲೇಟಲ್ಲಿ ಇದೆಯಲ್ಲ ಅಷ್ಟು ತಿಂದಿರ್ಬೋದು ನಾನು ಅಷ್ಟೇ.
ಇದೆಲ್ಲ
ಸುಮ್ಮನೆ ಸುಳ್ಳು ಹೇಳ್ಬಾರ್ದು. ಅಷ್ಟು ತಿನ್ನ ಮೋಕ್ಷಿ ನಾನು ಸ್ವಲ್ಪನೇ ತಾನೇ ತಿಂದಿದ್ದು. ಎಷ್ಟು ತಿಂದೆ ಹೇಳು?
ಒಂದು
ಹ್ಞೂ, ತಿಂದು ಖಾಲಿ ಮಾಡಿ ಬೇಗ ಊಟ ಮಾಡೋಣ.
ಊಟ ಬೇಕಾ?
ಊಟ ಬೇಕಾ?
ಹ್ಞೂ, ಮತ್ತೆ ಇನ್ಯಾರು ತಿಂತಾರೆ? ಊಟ ತಿಂದಿಲ್ಲ ಅಂದರೆ ಇವಾಗ ನೋಡ್ಬೇಕು ಇಬ್ಬರಿಗೂ.
ನೀವೇ ತಿಕ್ಬಿಡಿ.
ಹ್ಞೂ, ನಾನೇ ತಿಂದ್ಬಿಡ್ತೀನಿ ಎಲ್ಲ. ನಾನೇನೋ ತೋರಿಸ್ತೀನಿ ಬನ್ನಿ. ನೆಲ ಎಲ್ಲ ಅಂಟುತ್ತೆ ಅಂತ ಬೈತೀನಿ ಅಂತ ಒರೆಸ್ತಿರೋದು
ತೆಗಿಯಮ್ಮ.
ನೋಡಿ ನೋಡಿ. ಹ್ಞೂ ಹೌದು, ಗಲೀಜು ಮಾಡಿದವರೇ ಕ್ಲೀನ್ ಮಾಡಬೇಕು. ನೀನು ಒರ್ಸೋಗು, ನೀನು ಗಲೀಜು ಮಾಡಿದೆ ತಾನೇ ಅಂದರೆ thank you change. ಟಂಟಡ.
ಅಪ್ಪ, ನಾನು ಹಚ್ಚಿದ್ದೀನಿ.
ಮುಖ ಮುಚ್ಕೋತಿದ್ದಾರೆ, ಮುಖ ಮುಚ್ಕೋತಿದ್ದಾರೆ. ಟಂಟಣ. ಊಟ ಮಾಡುದಾ?
ಬೇಡ.
ಆ
ಮಾಡಿ ಮಾಡಿ ನೀವು.
ಬೇಡ.
ನೀವು?
ಹೆಂಗೆ?
ನನಗೇನು ಅಪ್ಪ ಮಗ ಯಾವಾಗ್ಲಾರು ಊಟ ಮಾಡಿ. Night walking. Mokshi ಎಲ್ಲಿದೆಯಾ? ಹಾಯ್ ಹಾಯ್ ಅನ್ನು, ಹಾಯ್ ಅನ್ನು. ಮೋಕ್ಷಿ ಆಚೆ ಹೋಗೋಣ ಆಚೆ ಹೋಗೋಣ ಅಂದ, ಅದಕ್ಕೆ ಒಂದು ರೌಂಡ್. ಏನು ಮೋಕ್ಷಿ? ಇನ್ನೊಂದು ರೌಂಡ್ ಬಂದರೆ ಗುಮ್ಮೋಗ್ತಾನೆ. ಆಮೇಲೆ ಮನೇಲಿ ಗೇಟ್ ಹಾಕೊಂಡ್ರೆ ಏನು ಮಾಡೋದು, ಎಲ್ಲಿ ಪಚ್ಚೋದು? ಅದಕ್ಕೆ ಬೇಗ ಹೋಗೋಣ. ಮೋಕ್ಷಿಗೆ ಇನ್ನೂ ಸಮಾಧಾನ ಆಗಿಲ್ಲ, ಇನ್ನೂ ಒಂದು ರೌಂಡ್ ಹೋಗ್ಬೇಕು. ಖುಷಿ ಆಯ್ತಾ ಮೋಚಿ? ಮೋಕ್ಷಿ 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 ಮಾತಾಡಲ್ಲ ಅವ್ನು, ವಾಪಸ್ ಕರ್ಕೊಂಡು ಹೋಗ್ತಿದ್ದೀವಿ ಅಂತ. ಮೋಕ್ಷಿ ಬಾಯ್, ಇನ್ನೊಂದು ರೌಂಡ್ ಹೋಗೋಣ. ಹಾಂ, ಹೆಂಗೆ ತಿರುಗ್ತಾನೆ. ಎಲ್ಲರ ಮನೇಲೂ ಮಲ್ಕೊಂಡಿದ್ದಾರೆ ಅನ್ಸುತ್ತೆ. ನಾವೇ ಅಂತರ್ಪಿಶಾಚಿಗಳ ಥರ ಓಡಾಡ್ತಿದ್ವಿ.